ದೇವಮ್ಮ, ದೇವಮ್ಮ, ಯಾಕೆ ಹಿಂಗ್ ಕುಂತಿದ್ಯಾ? ಏನತೆ? ಎಲ್ಲ ಎಲ್ಗೋದ್ರು? ಮಲ್ಲಿ, ರಾಜ, ಆಮೇಲೆ ತಿಮ್ಮಜ್ಜಿ, ನಿನ್ ಗಂಡ ಎಲ್ಲ ಕಾಣಿಸ್ತಾ ಇಲ್ಲ. ಅಲ್ಲಿ ಅವರು ಅವ್ರ ಮನೆಗೆ ಹೋದ್ರಾ? ಇನ್ನೂ ಇಲ್ಲ ಅಮ್ಮ, ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬತ್ತೀನಿ ಅಂತನ ಅವ್ರ ಅಪ್ಪಯ್ಯ ಕರ್ಕೊಂಡು ಹೋತು ಎಲ್ರೂನು. ಹ್ಮ್. ಹೌದಾ? ಮತ್ ನೀನು ಹೋಗ್ಬೇಕು ತಾನೆ ಜೊತೆಗೆ, ಯಾಕೆ ಒಬ್ಳೆ ಕುತ್ಕೊಂಡಿದ್ಯಾ? ಇಲ್ಲ ಕಣಮ್ಮ, ನಮ್ ಕಮಲಮ್ಮ ಇಲ್ವಲ್ಲ, ಅದಕ್ಕೆ ನನ್ಗೆ ಎಲ್ಗ್ ಹೋಗಕ್ಕೂ ಮನ್ಸೇ ಇಲ್ಲ, ಬೇಜಾರಾಗ್ತೈತಿ. ಅದಕ್ಕೆ ನಾನು ಬರಲ್ಲ, ನೀವೇ ಹೋಗ್ ಬರ್ರಿ ಅಂತನ ಅವರೆಲ್ಲಾರನು ಕಳಿಸ್ದೆ. ಹೋದ್ರು ಅವರೆಲ್ಲ, ಹೋಗ್ ಬಂದು ಸಾಯಂಕಾಲಕ್ಕೆ ಹೋಗ್ತಾರೇನೋ. ಅಯ್ಯೋ, ಅದಕ್ಕೆ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂಡಿದ್ಯಾ? ಹೆಣ್ಣಾದ್ಮೇಲೆ ಹೋಗ್ಲೇಬೇಕು ಬಿಡು. ಅವಳೇ ನೆನ್ಸ್ಕೊಂಡು ಯಾಕೆ ಹಿಂಗೆ ಸಪ್ಪು ಕುಕ್ಕೊಂಡಿರ್ತೀಯ? ಹಾ, ನಗ್ನತ್ತ ಇರಬಾರ್ದಾ? ಆದ್ರೂನು ನಮ್ ಕಮಲಮ್ಮನ ಎಂದು ನಾನು ಬಿಟ್ಟಿದ್ದೋಳೆ ಅಲ್ಲ, ಅದಕ್ಕೇನೆ ಹೆಂಗಿದ್ದಳೋ ಏನೋ ಅಂತನ ಅದೇ ಯೋಚನೆ ಆಗ್ತೈತೆ ಕಣಮ್ಮ ನನಗೆ. ಅಲ್ಲ ಕಣೆ, ನೀನು ಅಂದ್ಕೊಂಡಿದ್ದೆ ತಾನೆ ನಂತರ ಬಡತನದಾಗ ಬೆಳೆಯೋದು ಬೇಡ, ನನ್ನ ಮಗಳು ಮದ್ವೆ ಆದ್ಮೇಲೆ ಒಳ್ಳೆ ಶ್ರೀಮಂತರು ಮನೆಗೆ ಹೋಗಿ ಸುಖವಾಗಿರ್ಲಿ ಅಂತ ಅನ್ಕೊಂಡಿದ್ದೆ ತಾನೆ? ಹಾ, ನೀನ್ ಅಂದ್ಕೊಂಡಂಗೆನೆ ಇವಾಗ ಸಾವುಕಾರ ಮನೆ ಗಂಡಿಗೆನೆ ಕೊಟ್ಟು ಮದುವೆ ಮಾಡ ನಿನ್ ಗಂಡ. ಇಷ್ಟು ದೊಡ್ಡದಾಗಿ ಚಪ್ರ ಹಾಕಿ, ಪೆಂಡಾಲ್ ಹಾಕಿ, ಅಡುಗೆ ಎಲ್ಲ ಮಾಡಿಸಿ, ಊರ್ನನ್ನೆಲ್ಲರೂ ಕರೆಸಿ ದೊಡ್ಡದಾಗಿ ಮದುವೆ ಮಾಡ್ಕೊಟ್ನಲ್ಲ. ಹಾ, ಇನ್ಯಾಕೆ ಚಿಂತೆ? ನಿನ್ ಮಗಳಿಗೆ ಅಲ್ಲೇನು ತೊಂದರೆ ಆಗಲ್ಲ. ಹಾ, ನಿನ್ನ ಅಳಿಯ ಚೆನ್ನಾಗಿ ನೋಡ್ಕೊಂತಾನೆ, ಸುಮ್ನಿರು, ಒಳ್ಳೆನವನು. ಹಾ, ಹಾಗೂ ಬಂದ್ರು ನೋಡು ಎಲ್ಲರೂ ಪೂಜೆ ಮಾಡಿಸ್ಕೊಂಡು. ಹಾ, ಮಲ್ಲಿ, ರಾಜ ಬಂದ್ರೇನಪ್ಪ? ಪೂಜೆ ಮಾಡ್ಕೊಂಡ್ ಬಂದ್ರ? ಎಲ್ಲಿ ನಿಮ್ಮ ಅಪ್ಪ ಬರ್ಲಿಲ್ವೇ?
ಅಪ್ಪ ಎಲ್ಲಿ ಬತ್ತಾಯ್ತು ಕಣಮ್ಮ, ಆಗ ಬತ್ತಾಯ್ತು ಹಿಂದೆ.
ಹೌದಾ? ಪೂಜೆ ಎಲ್ಲ ಚೆನ್ನಾಗಾಯ್ತಾ? ಚೆನ್ನಾಗಾಯ್ತತೆ. ಯಾಕತ್ತೆ ಬೇಜಾರ್ ಮಾಡ್ಕೊಂಡಿದ್ದೀರಾ? ನೀವು ಬರ್ರಿ ಪೂಜೆ ಮಾಡಿಸ್ಕೊಂಬರೋಣ ದೇವಸ್ಥಾನಕ್ಕೆ ಅಂತಂದ್ರೆ ಬರ್ಲೇ ಇಲ್ಲ ನೀವು. ನೀವು ಬಂದಿದ್ರೆ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆದ್ರೂ ಸಿಗ್ತಾ ಇತ್ತು. ಕಮಲನ್ನೇ ನೆನೆಸ್ಕೊಂಡು ಬೇಜಾರ್ ಮಾಡ್ಕೊಂಡ್ ಕುಂತಿದ್ದೀರಾ ಮನೆಗೆ ಇದ್ದು ಇದ್ದು, ಬರೀ ಅದೇ ಯೋಚನೆ ಆಗುತ್ತೆ ಕಮಲಂದೇನೆ. ಹಾ, ಸರಿಯಾಗಿ ಹೇಳ್ದೆ ಕಣಮ್ಮ ಮಲ್ಲಿ. ಹಾ, ನಾನು ಹಂಗಂದೆ ಇವಳಿಗೆ, ಹೋಗಕ್ಕಿಲ್ವೇನೆ ಅವ್ರ ಜೊತೆಗೆಲ್ಲ, ಹುಡುಗರ ಜೊತೆಗೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಂದಿದ್ರೆ ನಿನ್ಗೂ ಸಮಾಧಾನ ಆಗತ್ತು ಅಂದ್ರೆ, ನನಗೆ ಮನ್ಸಿಲ್ಲ ಕಣಮ್ಮ ಹೋಗಕ್ಕೆ, ಅದಕ್ಕೆ ಹೋಗ್ಲಿಲ್ಲ ಅಂತಾಳೆ. ನೀನಾದ್ರೆ ಕರ್ಕೊಂಡು ಹೋಗ್ಬೇಕೋ ಬೇಡವೋ? ಹಾ.
ಅಯ್ಯೋ ಅಜ್ಜಿ, ನಾವೆಷ್ಟು ಬಲವಂತ ಮಾಡಿದ್ರು ಚಿಕ್ಕಮ್ಮ ಬರಲಿಲ್ಲ. ಅದಕ್ಕೆ ಇನ್ನೇನು ಮಾಡೋದು ಅಂತನ ಅಪ್ಪಯ್ಯ ಬರ್ರಿ ನಾವೇ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತನ ಕರ್ಕೊಂಡು ಹೋಯ್ತು. ಹ್ಞೂ, ನಾವೇ ಮಾಡಿಸ್ಕೊಂಬಂದ್ವಿ.
ಅತ್ತೆ ತಗೊಳ್ಳಿ, ಕುಂಕುಮ ಇಟ್ಕೊಳ್ಳಿ. ಬೇಡ ಕಣಮ್ಮ, ಆಮೇಲೆ ಇಕ್ಕಂತೀನಿ. ಆಮೇಲೆ ಮಕ್ಕ ಗಿಕ್ಕ ತೊಳ್ಕೊಂಡು ಆಮೇಲೆ ಇಕ್ಕಂತೀನಿ. ಈಗೇನು ಬೇಡ, ತಗೊಂಡೋಗಿ ಒಳಕ್ಕೆ ಇಕ್ಕೋಗ್ ದೇವ್ರ ಗುಡ್ನಕ್ಕೆ. ಸರಿ ಅತ್ತೆ, ಆಯ್ತು, ಇಕ್ ಬರ್ತೀನಿ ಹೇಳ್ರಿ. ಕಾವೇರಿ ಪುಟ್ಟಿ, ಕಾವೇರಿ ಪುಟ್ಟಿ, ನೀನು ಹೋಗಿದ್ದ ಅಜ್ಜ ಮಾಡಕ್ಕೆ? ಹ್ಞೂ ಅಜ್ಜಿ, ನಾನು ಹೋಗಿದ್ದೆ. ಪದ್ದು ಅತ್ತೆನೂ ಬಂದಿದ್ಲು. ನೀನು ಬರ್ಬೇಕಿತ್ತು ಅಲ್ಲಿಗೆ. ಹಾ, ಅಲ್ಲಿ ಪ್ರಸಾದ ಕೊಟ್ರು, ನಾವು ತಿಂದ್ ಬಂದ್ವಿ ಅಲ್ಲೇನೆ. ಹೌದಾ? ಬಾಯಿಲಿ ಬಾಯಿಲಿ.
ದೇವಿ, ನೀನು ಬಂದಿದ್ರೆ ಎಲ್ರಿಗೂ ಸಂತೋಷ ಆಗದ. ಸುಮ್ಮನೆ ಬೇಜಾರು ಮಾಡ್ಕೊಂಡು ಮನೆಗೆ ಕೂತ್ಕೊಂಡೆ ನೋಡು.
ಇರ್ಲಿ ಬಿಡ್ರಿ, ಪರವಾಗಿಲ್ಲ. ನೀವೇನೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ಬಂದ್ರಲ್ಲ. ಸಾಕು, ಬರ್ರಿ ಈ ಕಡೆಗೆ ಕೂತ್ಕೋ ಬರ್ರಿ.
ಪರವಾಗಿಲ್ಲ, ನಾನು ಇಲ್ಲೇ ಕೂತ್ಕೊಂತೀನಿ, ಕೂತ್ಕೊಳ್ರಿ ನೀವು.
ಕಾವೇರಿ ಪುಟ್ಟಿ, ಬಾರಮ್ಮ ಇಲ್ಲಿ, ನಿನ್ನ ನನ್ ಮ್ಯಾಕ್ ಕುಂಡ್ರಸ್ಕೊಂತೀನಿ.
ಸರಿ, ಎಲ್ಲ ಆಯ್ತಲ್ಲ, ಇನ್ನೇನ್ ಮದ್ವೆ ಕೆಲಸನೂ ಆಯ್ತು, ಪೂಜೆನೂ ಮಾಡಿಸ್ಕೊಂಡ್ ಬಂದಿದ್ದಾಯ್ತು. ರೀ ನಡೀರಿ, ಹೋಗೋಣ ನಾವು ಮನೆಗೆ.
ಸರಿ ಆಯ್ತು ಮಲ್ಲಿ, ಹೋಗೋಣ. ಕಾವೇರಿ ಬಾರಮ್ಮ ಹೋಗೋಣ. ಚಿಕ್ಕಮ್ಮ, ಅಜ್ಜಿ, ನಾವಿನ್ ಬರ್ತೀವಿ.
ಎಲ್ಲಿಗಪ್ಪ, ಎಲ್ಲಿಗೆ ಹೋಗ್ತೀರಾ?
ಇದೇನ್ ಚಿಕ್ಕಮ್ಮ ಹಿಂಗ್ ಕೇಳ್ತಾ ಇದ್ದೀರಾ? ಹಾ, ನಮ್ಮನೆಗೆ ಹೋಗ್ತಾ ಇದ್ದೀವಿ. ಹಾ, ಇನ್ನೇನು ಮದ್ವೆ ಕೆಲಸ ಆಗೋವರೆಗೂ ನಾವೇ ಇಲ್ಲೇ ಇದ್ದು ಎಲ್ಲ ಮದ್ವೆನ ಮುಂದೆ ನಿಂತ್ಕೊಂಡು ಮಾಡಿದೀವಿ. ಇನ್ನೇನೆಲ್ಲ ಆಯ್ತಲ್ಲ. ಹಾ, ಅಮ್ಮನೂ ನೇತ್ರನೂ ಅಲ್ಲಿ ಕಾಯ್ತಾ ಇರ್ತಾರೆ, ಇನ್ನೂ ಬರ್ಲಿಲ್ಲ ಅಂತನ. ಅದಕ್ಕೆ ಹೋಗ್ತೀವಿ ನಾವು. ಬರ್ತೀವಿ.
ಈಗ್ಲೇ ಹೋಗ್ಬೇಕೇನಪ್ಪ ರಾಜ? ಹಾ, ಇನ್ನೊಂದೆರಡು ದಿವಸ ಇಲ್ಲೇ ಇರ್ರಿ ನೀವೆಲ್ಲರೂ, ನಮಗೂ ಸಂತೋಷ ಆಗುತ್ತೆ.
ಎಷ್ಟು ದಿನ ಅಂತ ಇಲ್ಲೇ ಇರೋಕ್ಕಾಗುತ್ತೆ ಚಿಕ್ಕಮ್ಮ, ಹೋಗ್ಲೇಬೇಕಲ್ಲ ನಮ್ಮ ಮನೆಗೆ. ಹಾಂ, ಅದು ಅಲ್ಲದೆ ನಾವು ಆ ಮನೆಗೆ ಹೋಗಿನಿ ಅಲೇನೆ ಒಂದು 3-4 ದಿವಸ ಆಯಿತು ಇಲ್ಲೇ ಇದ್ದೀವಿ. ಮದುವೆ ಶುರುವಾದಾಗಿಂದ ಕಮಲಂದು. ಈಗ ಇನ್ನೇನು ಎಲ್ಲ ಆಯಿತು, ಕಮಲನು ಗಂಡನ ಮನೆಗೆ ಹೋದ್ಲು ತವ್ರ ಮನೆ ಬಿಟ್ಟು. ಈಗ ನಾವು ನಮ್ಮ ಮನೆಗೆ ಹೋಗ್ಲೇಬೇಕು. ಹ್ಞೂ, ಬತ್ತಿ ಚಿಕ್ಕಮ್ಮ, ಬೇಜಾರು ಮಾಡ್ಕೋಬೇಡ್ರಿ.
ಹೌದತ್ತೆ, ಇನ್ನೇನು ಇಲ್ಲೇ ಇದೀವಲ್ಲ, ಅವಾಗವಾಗ ಬಂದು ಮಾತಾಡಿಸ್ತಾ ಇರ್ತೀವಿ ಬಿಡಿ. ಹಾ, ನೀವೇನ್ ಬೇಜಾರ್ ಮಾಡ್ಕೋಬೇಡಿ, ನಾವು ಬರ್ತಾ ಇರ್ತೀವಿ. ಅಯ್ಯೋ, ಈ 3-4 ದಿವಸದಿಂದನ ನನ್ಗಂತೂ ಒಂಥರ ಏನೋ ಸಂತೋಷ. ನೀವೆಲ್ಲರೂ ಇಲ್ಲಿದ್ದು ಮುಂದೆ ನಿಂತ್ಕೊಂಡೆಲ್ಲ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಿದ್ಕೆ ಒಂಥರ ನಮ್ದು ತುಂಬಿದ ಮನೆ ಆಗಿತ್ತು. ಈಗ ನೀವೆಲ್ಲರೂ ಹೋಗ್ತೀರಾ ಅಂದ್ರೆ ನನ್ಗಂತೂ ಅಳುನೇ ಬಂದಂಗ ಆಗ್ತೈತೆ ಕಣಮ್ಮ ಮಲ್ಲಿ. ರಾಜ, ನೀವು ಇಲ್ಲೇ ಇರ್ಲಿ ಅಂತ ನನ್ನ ಮನ್ಸು ಹೇಳ್ತಾ ಐತೆ. ಇಲ್ಲೇ ಇದ್ರೆ ನಮಗೂ ಸಮಾಧಾನ ಆಗುತ್ತೆ. ನಮ್ ಕಮಲನೂ ಹೋದ್ಲು, ಈಗ ನಮ್ಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ನೀವು ಹೋಗ್ತೀವಿ ಅಂತ ಹೇಳ್ತಾ ಇದ್ದೀರಾ. ಅಯ್ಯೋ
ಅಯ್ಯೋ ಚಿಕ್ಕಮ್ಮ, ಅಳಬೇಡಿ, ಸುಮ್ಮನೆ ಇರಿ. ಅಯ್ಯೋ, ಇಷ್ಟಕ್ಕೆಲ್ಲ ಅಳ್ತಾರ? ಚಿಕ್ಕ ಮಕ್ಳು ಥರ ಅಳ್ತಿರಲ್ಲ, ಏನು ಮಾಡೋಕ್ಕಾಗುತ್ತೆ? ನಾವು ಹಿಂಗೆ ಕೆಲಸ ಇದ್ದಾಗ ಬರ್ತೀವಲ್ಲ, ಇನ್ನೇನು ಒಂದೇ ಊರಲ್ಲಿ ಇದ್ದೀವಿ ಅಂದಮೇಲೆ ದಿನ ಬಂದು ಮಾತಾಡ್ಸ್ಕೊಂಡು ಹೋಗ್ತೀನಿ ಬಿಡಿ, ನೀವೇನು ಬೇಜಾರು ಮಾಡ್ಕೋಬೇಡಿ. ಆದ್ರೂ ಅಲ್ಲಿ ನಮ್ಮಮ್ಮನೂ ನಮಗೋಸ್ಕರ ಕಾಯ್ತಾ ಇರ್ತಾರೆ ಅಲ್ವಾ, ಹೋಗ್ಲೇಬೇಕಲ್ವಾ? ಅವ್ರೆಷ್ಟು ಬೇಜಾರು ಮಾಡ್ಕೊಂಡಿದ್ದಾರೋ ಏನೋ ಪಾಪ, ನನ್ನೊಬ್ಳನ್ನೇ ಬಿಟ್ಬಿಟ್ಟು ಅವರೆಲ್ಲರೂ ಅಲ್ಲಿ ಸಂತೋಷವಾಗಿದ್ದಾರೆ ಅಂತನ. ಹಾಂ, ಅವ್ರ ಕಷ್ಟನೂ ನಾವು ಅರ್ಥ ಮಾಡ್ಕೋಬೇಕಲ್ವಾ? ಅವರು ಇಲ್ಲಿಗೆ ಬಂದಿದ್ರೆ ಚೆನ್ನಾಗಿರೋದು, ಎಲ್ಲರೂ ಖುಷಿ ಖುಷಿಯಿಂದನ ಇನ್ನೊಂದು ಸ್ವಲ್ಪ ದಿನ ಇಲ್ಲೇ ಇರ್ಬೋದಾಗಿತ್ತು. ಆದರೆ ಏನು ಮಾಡೋದು, ನಮ್ಮ ಅಮ್ಮನ ಬುದ್ಧಿ ನಿಮಗೆ ಗೊತ್ತು. ನೇತ್ರನೂ ಅಷ್ಟೇನೆ, ಅಮ್ಮನ ಥರನೇ ಅವಳು ಈ ಮನೆಗೆ ಬರೋಕ್ಕೆ ಇಷ್ಟಪಡಲ್ಲ. ಅದಕ್ಕೆ ನಾವು ಹೋಗ್ಲೇಬೇಕು ಚಿಕ್ಕಮ್ಮ. ಹಾಂ, ನೀವು ಅಳಬೇಡಿ, ಸುಮ್ಮನಿರಿ. ಹಾಂ, ಬೇಜಾರು ಮಾಡ್ಕೋಬೇಡಿ, ಹೋಗ್ತೀವಿ ನಾವು. ಕಾವೇರಿ ಬಾರಮ್ಮ ಹೋಗೋಣ.
ದೇವಿ, ನನಗೂ ಹಂಗೆ ಬೇಜಾರಾಗುತ್ತಮ್ಮ, ಏನ್ ಮಾಡಕ್ಕಾಗುತ್ತೆ? ಹಾ, ಇಲ್ಲಿರಕ್ಕಾಗಲ್ಲ, ಅವ್ರಿಗೂ ಮನೆ ಮಠ ಅಂತ ಐತಲ್ಲ, ಹೋಗ್ಲೇಬೇಕಲ್ಲ ಪಾಪ. ಅವರಮ್ಮಯ್ಯ ತಂಗಿನೂ ಕಾಯ್ತಾ ಇದ್ದಾರೆ. ಹಾ, ಎಷ್ಟು ಬೈಕೊಂಡಿರ್ತಾರೋ ಏನೋ ನಿನ್ನ. ಹೋಗ್ಲಿ ಬಿಡು, ಎಲ್ಲ ಕೆಲಸ ಕಾರ್ಯ ಬಂದು ಎಲ್ಲ ಕೆಲಸದ ಮುಗ್ಸಿದ್ರಲ್ಲ, ಅಷ್ಟಕ್ಕೆ ಸಂತೋಷ ಪಡ್ಬೇಕು. ಹಾ
ಅಣ್ಣ ಅತ್ಗೆ ಇನ್ನೊಂದೆರಡು ದಿವಸ ಇಲ್ಲೇ ಇರ್ಬೋದಾಗಿತ್ತು.
ಅಯ್ಯೋ ಕಾಂತ, ನೀನು ನಿಮ್ಮ ಅಮ್ಮನಂಗೆ ಮಾತಾಡ್ತೀಯಲ್ಲೋ. ನಾವು ಇನ್ನೇನ್ ಇಷ್ಟ ದಿನ ಇದ್ದೀವಲ್ಲ, ಇನ್ನೇನ್ ಎಲ್ಲ ಕೆಲಸ ಮುಗೀತಲ್ಲ, ಮತ್ತೆ ಇಲ್ಲೇ ಇದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು. ಹಾ, ನಮ್ಮ ಮನೆಗೆ ಹೋಗ್ಲೇಬೇಕು, ಬರ್ತಿರ್ತೀವಿ ಬಿಡು. ಹಾ,
ಆದರೆ ದೊಡ್ಡಮ್ಮನೂ ಅಕ್ಕನೂ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು ಅಲ್ವಾ ಅತ್ತಿಗೆ? ಅವರೇ ಬರಲಿಲ್ಲ, ಎಲ್ಲರೂ ಬಂದರು ಅಂತ. ನೀನೇನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಹಾಂ, ಅವರೂ ಈ ಮನೆಗೆ ಬರೋ ಕಾಲ ಬಂದೇ ಬರುತ್ತೆ, ಇವತ್ತಲ್ಲ ನಾಳಿಕೆ. ಏನು ಮಾಡೋದು, ಈ ನಮ್ಮ ಎರಡು ಕುಟುಂಬಗಳು ಒಂದಲ್ಲ ಒಂದು ದಿವಸ ಒಂದು ಹಾಗೆ ಆಗ್ತಾರೆ, ಅವಾಗ ಎಲ್ಲರೂ ಒಟ್ಟಿಗೆ ಇರೋಣ. ಹಾಂ,
ಆ ಒಟ್ಟಿಗೆನಾ? ಬೇಡ ಬೇಡ.
ನಿಮ್ಮಮ್ಮ ಅಲ್ಲೇ ಇರಲಿ, ನಿಮ್ಮ ಚಿಕ್ಕಮ್ಮ ಈ ಮನೆಗೆ ಇರಲಿ. ಆದರೆ ಮಾತಾಡ್ಸ್ಕೊಂಡು ಕತೆ ಆಡ್ಕೊಂಡು ಹಿಂಗೆ ಯಾವನ ಹಬ್ಬ ಹರಿದಿನ ಮದುವೆಗಳಾಗೆ ಎರಡು ಕುಟುಂಬಗಳು ಒಂದಾಗಿದ್ರೆ ಅಷ್ಟೇ ಸಾಕು. ಹಾಂ.
ಯಾಕಪ್ಪ, ಒಟ್ಟಿಗೆ ಇದ್ರೆ ಏನಾಗುತ್ತೆ?
ದೂರ ಇರೋದಕ್ಕೆ ಇಷ್ಟೆಲ್ಲ ರಂಪ ರಾಮಾಯಣ ರಗಳೆಗಳಾಗ್ತವೆ. ಇನ್ನು ಏನಿಲ್ಲ, ನಿಮ್ಮ ಚಿಕ್ಕಮ್ಮ ನಿಮ್ಮ ಅಮ್ಮಯ್ಯ ಒಂದೇ ಮನೆಗಿದ್ರೆ ಮುಗೀತು, ನನ್ನ ಕತೆನೇ ಮುಗಿಸ್ಬಿಡ್ತಾರೆ ಇಬ್ರು ಸೇರ್ಕೊಂಡು. ಅದಕ್ಕೆ.
<laughs> ಸರಿನಪ್ಪ, ನಾವಿನ್ ಹೋಗ್ಲಾ? ನೀನು ಬತ್ತೀಯೋ, ನೀ ಇಲ್ಲೇ ಇದ್ದು ಆಮೇಲೆ ಬರ್ತೀಯೋ?
ನಾನು ಆಮೇಲೆ ನಿಮ್ಮ ಚಿಕ್ಕಮ್ಮನ ಸಮಾಧಾನ ಮಾಡಿ ನಿಧಾನಕ್ಕೆ ಬರ್ತೀನಿ. ನೀನು ನಿನ್ನ ಹೆಂಡ್ತಿನೂ ಮಗಳೂ ಪದ್ದುನು ಕರ್ಕೊಂಡು ಹೋಗಪ್ಪ, ನಾನು ಬರ್ತೀನಿ ಆಮೇಕೆ.
ಸರಿಯಪ್ಪ, ಹಂಗೆ ಮಾಡ್ತೀನಿ ಹೇಳು.
ಕಾವೇರಿ ಪುಟ್ಟಿ, ನನ್ ಬಿಟ್ಟು ಹೋಗ್ತೀಯಾ? ಈ ಅಜ್ಜಿನ್ ಬಿಟ್ಟು ಹೋಗ್ತೀಯಾ? ಅಯ್ಯ ಅಜ್ಜಿ, ಸುಮ್ಮನೆ ಅಜ್ಜಿ, ಯಾಕೆ ಅಳ್ತೀಯ ಅಜ್ಜಿ? ಹಾ, ನಾನು ತಿರ್ಗಾ ಇಲ್ಲಿಗೆ ಬರ್ತಿರ್ತೀನಿ ದಿನಾನ. ಹಾ, ನಾನು ಪದ್ದು ಅತ್ತೆನು ದಿನಾ ಬರ್ತೀವಿ, ಸುಮ್ಮನಿರು, ಅಳ್ಬೇಡ ನೀನು, ಯಾಕೆ ಅಳ್ತೀಯ? ದೇವಮ್ಮ, ಆ ಸಣ್ಣ ಹುಡುಗಿ ಅಂತದು ನೋಡು ಹೇಳ್ತೈತೆ ನಿನಗೆ, ನಿನಗಿನ್ನ ಸಮಾಧಾನನೇ ಆಗ್ತಾ ಇಲ್ಲ. ಹಾ ಬಿಡು, ಅವ್ರ ಮನೆಗೆ ಅವ್ರು ಹೋಗ್ತಾರೆ, ಇನ್ನೇನು ಎಲ್ಲ ಕೆಲಸ ಮುಗೀತಲ್ಲ. ಬಾರೆ ಕಾವೇರಿ, ಕಾವೇರಿ ಬಾ ಹೋಗೋಣ, ಚಿಕ್ಕಮ್ಮ ನಾವು ಹೋಗ್ತೀವಿ. ಸರಿ ಪದ್ದು, ಆ ದಿನ ಬರ್ತಾ ಇರ್ರಿ ನೀನು ಕಾವೇರಿನೂ ಇಲ್ಲಿಗೆ. ಹ್ಞೂ ಆತು, ಬರ್ತೀವಿ ಬಿಡು, ಅಳ್ಬೇಡ. ಹಾ.
ಅಜ್ಜಿ, ಚಿಕ್ಕಮ್ಮ, ಕಾಂತ, ಬರ್ಲಾ ನಾವು?
ಸರಿ ಆಯ್ತಪ್ಪ ರಾಜ, ಹೋಗ್ ಬರ್ರಿ, ಒಳ್ಳೇದಾಗ್ಲಿ. ಯಪ್ಪ ಯಪ್ಪ, ನೀನ್ ಇನ್ನ ಬರಲ್ಲ ಮನೆಗೆ?
ಬರ್ತೀನಮ್ಮ ಪದ್ದು, ನೀವು ಹೋಗ್ರಿ, ನಾನು ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ. ಹಾಂ.
ಈ ತರಕಾರಿ ಎಲ್ಲನ ಇನ್ನ ಹೆಚ್ಚಾಗಿತ್ತು ಮದ್ವೆ ತಂದಿರೋದು, ಅದನ್ನೊಂದಿಷ್ಟು ತಗೊಂಡೋಗ್ತೀಯ ಮನೆಗೆ? ತರಕಾರಿನ ಬೇಡತೆ, ನೀವೇ ಮಾಡಿರಂತೆ ಬಿಡ್ರಿ, ಪರವಾಗಿಲ್ಲ. ಯಾಕೆ ತಗೊಂಡೋಗು, ಸುಮ್ಮನೆ ಹೆಚ್ಚಾಗಿ ಎಲ್ಲ ಒಣಗೋಗುತ್ತೆ. ಹಂಗಲ್ಲ ಅತ್ತೆ, ತಗೊಂಡೋದ್ರೆ ಸುಮ್ಮನೆ ಅಲ್ಲಿ ನಮ್ಮತ್ತೆ ಬೇಜಾರ್ ಮಾಡ್ಕೊಂತಾರೆ, ಇವನ್ನೆಲ್ಲ ಯಾಕೆ ತಂದ್ರಿ ಅಂತ ಸುಮ್ಮನೆ ಗಲಾಟೆ ಮಾಡ್ತಾರೆ. ನೇತ್ರ ಬೇರೆ ಇದ್ದಾಳೆ, ಅದಕ್ಕೆ ಇನ್ಯಾಕೆ ನಿಮಗೆ ಹೆಚ್ಚಾದ್ರೆ ಯಾರಿಗಾದ್ರೂ ಕೊಡ್ರಿ. ಹಾ, ಸಾಕಮ್ಮರ್ಗೋ ಇಲ್ಲ ಆ ಭಾಗ್ಯ ಕೈಗೋ ಲಸ್ಮ ಕೈಗೋ ಒಂದೆರಡು ಕೊಟ್ಟು ಕಳ್ಸು, ಏನಾದ್ರೂ ಹೆಚ್ಚಾಗಿರೋದಿದ್ರೆ ಅವರೇ ಮಾಡ್ತಾರೆ, ನಮಗ್ ಬೇಡ. ಸುಮ್ಮನೆ ಅತ್ತೆ ಗಲಾಟೆ ಮಾಡ್ತಾರೆ ಆಮೇಲೆ ಯಾಕೆ ತಂದ್ರಿ ಇದನ್ನೆಲ್ಲ ಅಂತಾನ. ಹಾ.
ಹೌದು ಚಿಕ್ಕಮ್ಮ, ಯಾರಿಗಾದ್ರೂ ಕೊಟ್ಬಿಡ್ರಿ, ನಮಗೇನು ಬೇಡ.
ಸರಿ ಆಯ್ತು ಬಿಡಪ್ಪ ರಾಜ, ಹೋಗ್ರಿ. ಇಷ್ಟು ದಿನ ಎಲ್ರು ನಮ್ಮ ಮನೆಗೆ ಇದ್ದಿದ್ಕೆ ನಮ್ಮನೆ ಒಂಥರ ತುಂಬಿದ ಮನೆ ಆಗಿತ್ತು, ಈಗ ಎಲ್ರು ಹೊರಟೋದ್ರು. ಬೇಜಾರಾಗ್ತೈತೆ ಕಣ್ರಿ.
ಏನು ಮಾಡೋಕ್ಕಾಗಲ್ಲ ಕಣೆ ದೇವಿ, ಮದುವೆ ಕೆಲಸ ಎಲ್ಲ ಮುಗಿದ್ಮೇಲೆ ಎಲ್ಲ ಸಂಬಂಧಿಕರು ಹೋಗ್ಲೇಬೇಕಲ್ಲ. ಹಾಂ, ಮುಂಚೆ ಹೆಂಗಿದ್ರು ಹಂಗೆ ಇರಬೇಕು ಅಷ್ಟೇನೆ. ಹಾಂ, ನಡಿ ನಡಿ, ಯಾತನ ಕಾಪಿ ಗಿಪಿ ಕಾಸು ನಾನು ಕುಡ್ದು ಹೋಗ್ಬೇಕು. ಹ್ಞೂ, ಹೊಲ್ದ ಕಡೆಗೆ ಹೋಗಿ ಹಂಗೇನೆ ಮಂತಕ್ಕೂ ಹೋಗಿ ಕಾಳಿನೂ ಮಾತಾಡಿಸ್ಬೇಕು. ಹಾಂ, ಇನ್ನು ಅವಳಿನ್ನ ಎಷ್ಟು ಸಿಟ್ಟು ಮಾಡ್ಕೊಂಡವಳು ಏನೋ ನನ್ನ ಮೇಲೆ. ಮದುವೆ ಆದಾಗಿಂದನ ಹೋಗೇ ಇಲ್ಲ ಆ ಮನೆ ಕಡೆಗೆ ನಾನು.
ಹೌದಾ, ಸರಿ, ಮೊದ್ಲು ಹೋಗಿ ಅಕ್ಕ ಇನ್ನು ಮಾತಾಡಿಸ್ರಿ, ಟೀ ಮಾಡ್ಕೊಂಬತ್ತೀನಿ ಇರ್ರಿ, ಕುಡ್ದು ಹೋಗಿರಂತೆ. ಏಮ್ಮ, ನಿನ್ಗೂ ಬೇಕೇ? ಹ್ಞೂ, ನನ್ಗೊಂದು ಈಟ್ ಕಾಸ್ಕೊಂಬರಮ್ಮ, ಶಾನೆ ಬೇಡ.
ಅಮ್ಮ, ನಾನು ಹೋಗಿ ಅಂಗಡಿ ಬಾಗಿಲು ತೆಗಿತೀನಿ.
ಹ್ಞೂ ಸರಿ ಹೋಗಪ್ಪ, ಅಂಗಡಿ ಬಾಗ್ಲು ಮುಚ್ಚಿ ಆಲೇನು ಇವತ್ತಿಗೆ ಒಂದ್ 3-4 ದಿವಸ ಆಯ್ತು. ಹೋಗು ತೆಗಿಯೋಗು, ತೆಗ್ದು ಕಸ ಗಿಸ ಹೊಡೆದು ಧೂಳ್ಗಿಳ್ ಹೊಡ್ಕೊಂಡು ಹೋಗು, ವ್ಯಾಪಾರ ಮಾಡು.
ಸರಿ ಅಮ್ಮ, ಆಯ್ತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.